ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ info with swathi channel. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಚಾರ ಆಸ್ ಯೂಶುವಲ್ ದಿನನಿತ್ಯ ಚಿನ್ನದ ಬೆಲೆ ಎಷ್ಟು ಏರಿಕೆ ಆಗ್ತಿದೆ, ಎಷ್ಟು ಇಳಿಕೆ ಆಗ್ತಿದೆ ಮಾರ್ಕೆಟಲ್ಲಿ ಅಂತ ಹೇಳಿ ತಿಳಿಸ್ಕೊಡೋದಕ್ಕೆ ಅಂತ ಬರ್ತೀನಿ. ಸೊ ಇವತ್ತಿನ ಮಾರುಕಟ್ಟೆಯಲ್ಲಿ ಎಷ್ಟಿದೆ, ನಿಜವಾಗ್ಲೂ ಇಳಿಕೆ ಆಗಿದೆಯಾ ಇಲ್ಲ ಅಂತ ಹೇಳಿದ್ರೆ ಜಾಸ್ತಿ ಆಗಿದೆಯಾ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ಚಾನಲ್ಗೆ ಏನು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವಂಥ ವಿಡಿಯೋಸು ಪ್ರತಿನಿತ್ಯ ನಿಮಗೆ ವಿಶೇಷವಾಗಿರುವಂತಹ ಸರ್ಕಾರದಿಂದ ಬರ್ತಾ ಇರುವಂತಹ ಅಪ್ಡೇಟ್ಸ್ಗಳನ್ನ ನಿಮ್ಗೆ ಇಲ್ಲಿ ಹೇಳ್ತಾ ಬರ್ತೀನಿ. ನಿಮ್ಗೆಲ್ಲರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೇನೆ ನಾನು ನಿಮ್ಗೆ ಫಸ್ಟೇನೆ ಹೇಳ್ತಾ ಇರುವಂತದ್ದು ಮಾರುಕಟ್ಟೆಯ ಬೆಲೆನ ನಾನು ಹೇಳ್ತಾ ಇರುವಂತದ್ದು. ಎವ್ರಿ ವಿಡಿಯೋಸಲ್ಲೂ ನಾನು ನಿಮ್ಗೆ ಹೇಳ್ತೀನಿ, ಇದು ಮಾರುಕಟ್ಟೆಯ ಬೆಲೆ ಆಗಿರುತ್ತೆ. ನೀವು ಮೇಕಿಂಗ್ ಚಾರ್ಜು, ವೇಸ್ಟೇಜು ಅಥವಾ ನೀವು ಮಾಡಿಸ್ಕೊಳ್ಳೋ ಆಭರಣ ಆದ ಅಂಗಡಿ ಮೇಲೆ ಮಿಕ್ಕಿರುವಂತದ್ದು ನಿರ್ಧಾರ ಆಗುತ್ತೆ. ಸೊ ನೀವು ಅದ್ರ ಬಗ್ಗೆನೂ ಎಚ್ಚರದಿಂದ ನೋಡ್ಬೇಕಾಗತ್ತೆ, ಯಾಕಂದ್ರೆ ಕಮೆಂಟ್ ಕೂಡ ಹಾಕ್ತೀರಾ ತುಂಬಾ ಜನ, ಅದಕ್ಕೋಸ್ಕರ ಕ್ಲಾರಿಫೈನ ಮಾಡ್ತಾ ಇರುವಂತದ್ದು. ಓಕೆ, ಇವತ್ತು ಬೆಂಗಳೂರಲ್ಲಿ ಎಷ್ಟಿದೆ ರೇಟು ಅಂತ ಹೇಳಿ ನಿನ್ನೆ ಇವತ್ತು ರೇಟ್ನ ನಾವು ನೋಡ್ಕೊಂತಾ ಬರೋಣ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಮೊದಲನೇದಾಗಿ ಹೇಳ್ತಾ ಇದ್ದೀನಿ. ಇವತ್ತು ಆರು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಇದೆ ಗ್ರಾಮಿಗೆ. ನಿನ್ನೆ ಏಳು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೇಳು ಸಾವಿರದ ನೂರ ಹತ್ತು ರೂಪಾಯಿ, ನಿನ್ನೆ ಅರವತ್ತೇಳು ಸಾವಿರದ ನೂರು ರೂಪಾಯಿ ಇತ್ತು. ಬರೋಬ್ಬರಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಲ್ಲಿ ನಿಮ್ಗೆ ಒಂದು ರೂಪಾಯಿ ಏರಿಕೆ ಆಗಿರುವಂತದ್ದು. ಮೊನ್ನೆಗೂ ನಿನ್ನೆಗೂ ಐವತ್ತು ರೂಪಾಯಿ ಏರಿಕೆ ಆಗಿತ್ತು, ನಿನ್ನೆಗೂ ಇವತ್ತಿಗೂ ಒಂದು ರೂಪಾಯಿ ಏರಿಕೆ ಆಗಿರುವಂತದ್ದು. ಸೊ ನನ್ನ ವಿಡಿಯೋಸ್ನ ನೀವು ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ರೆ ಹಿಂದಿನ ದಿನ ಮುಂದಿನ ದಿನ, ಹಿಂದಿನ ದಿನ ಮುಂದಿನ ದಿನ ಹೇಳ್ತೀನಿ. ಸೊ ಮೊನ್ನೆಗೆ ಐವತ್ತು ರೂಪಾಯಿ ಆಗಿತ್ತು, ನಿನ್ನೆಗೆ ಇವತ್ತಿಗೆ ಒಂದು ರೂಪಾಯಿ ಅಷ್ಟೇ ಇನ್ಕ್ರೀಸ್ ಆಗಿರುವಂತದ್ದು. ಇದು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ. ಹಾಗೇನೆ ಮುಂದಿನ ನೋಡೋಣ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನನ. ಇವತ್ತಿನ ಗ್ರಾಮ ಏಳು ಸಾವಿರದ ಮುನ್ನೂರ ಇಪ್ಪತ್ತೊಂದು ರೂಪಾಯಿ ಇದೆ, ನಿನ್ನೆ ಏಳು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ಮೂರು ಸಾವಿರದ ಇನ್ನೂರ ಹತ್ತು ರೂಪಾಯಿ, ನಿನ್ನೆ ಎಪ್ಪತ್ಮೂರು ಸಾವಿರದ ಇನ್ನೂರು ರೂಪಾಯಿ. ಅಲ್ಲಿಗೂ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಒಂದು ರೂಪಾಯಿ ಜಾಸ್ತಿ ಆಗಿರುವಂಥದ್ದು. ನೆಕ್ಸ್ಟ್ ನೋಡೋಣ ಹದಿನೆಂಟು ಕ್ಯಾರೆಟ್ ಚಿನ್ನ. ಇವತ್ತಿನ ಬೆಲೆ ಐದು ಸಾವಿರದ ನಾನೂರ ಒಂಬತ್ ತೊಂಬತ್ತೊಂದು ರೂಪಾಯಿ, ನಿನ್ನೆ ಐದು ಸಾವಿರದ ನಾನೂರ ತೊಂಬತ್ತು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಐವತ್ನಾಲ್ಕು ಸಾವಿರದ ಒಂಬೈನೂರ ಹತ್ತು, ನಿನ್ನೆ ಐವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಇದರಲ್ಲೂ ಸಹ ನಿಮ್ಗೆ ಕೇವಲ ಒಂದು ರೂಪಾಯಿ ಬೆಲೆ ಏರಿಕೆ ಆಗಿರುವಂತದ್ದು. ಸೊ ಓವರ್ ಆಲ್ ಇವತ್ತು ನಾವು ಚಿನ್ನದ ಬೆಲೆನ ಮಾತಾಡೋದಾದ್ರೆ twenty two carat, twenty four carat ಹಾಗೆ ಏಯ್ಟೀನ್ ಕ್ಯಾರೆಟ್ ಚಿನ್ನದಲ್ಲಿ ಕೇವಲ ಒಂದ್ ರೂಪಾಯಿ ಅಷ್ಟೇ ಏರಿಕೆ ಆಗಿದೆ. ಮೊನ್ನೆ ಕಂಪೇರ್ ಮಾಡಿದ್ರೆ ಬೆಟರ್, ಯಾಕಂದ್ರೆ ಮೊನ್ನೆ ಐವತ್ತು ರೂಪಾಯಿ ಏರಿಕೆ ಆಗಿತ್ತು, ಇವತ್ತು ಒಂದ್ ರೂಪಾಯಿ ಏರಿಕೆ ಆಗಿರುವಂತದ್ದು. ಸೊ ನೀವು ಗ್ರಾಮ್ಗೆ ತಗೊಂಡಾಗ ನಿಮ್ಗೆ ಹತ್ತು ರೂಪಾಯಿ ಅದು ಏರಿಕೆ ಆಗುತ್ತೆ. ಅಂದ್ರೆ ಜಾಸ್ತಿ ಗ್ರಾಮ್ನ ತಗೊಂಡ್ರೆ ಹತ್ತು ರೂಪಾಯಿ ಅಂತ ನಾವು ಅಡಿಷನಲ್ ಆಗಿ ಚಿಂತೆ ಮಾಡ್ಬೋದು. ಓಕೆ, ಸೊ ಇವಾಗ ನೆಕ್ಸ್ಟ್ ನೋಡೋಣ ಇಂಪಾರ್ಟೆಂಟು ಬೆಳ್ಳಿಯ ದರ. ಬೆಳ್ಳಿಯ ದರ ಮಾತ್ರ ಒಂದು ಜಾಗದಲ್ಲಿ ನಿಂತಿರೋ ಜಾಗದಲ್ಲಿ ನಿಂತ್ಕೊಂತ ಇಲ್ಲ ಬೆಳ್ಳಿಯ ದರ.
ನಿನ್ನೆ ನಿಮಗೆ ಎಂಬತ್ತ ಮೂರು ರೂಪಾಯಿ ಐವತ್ತು ಪೈಸಾ ಇತ್ತು, ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಇವತ್ತೆಷ್ಟಾಗಿದೆ ಗೊತ್ತಾ? ಎಂಬತ್ತ ನಾಲ್ಕು ರೂಪಾಯಿ ತೊಂಬತ್ತು ಪೈಸಾ. ಆಲ್ಮೋಸ್ಟ್ ಇವಾಗ ಆರು ಎಂಬತ್ತೈದು ರೂಪಾಯಿ ಆಗೋಗಿದೆ. ಹತ್ತು ಪೈಸಾ ಅಲ್ಲಿ ಕಮ್ಮಿ ಉಳಿತದೆ, ಎಂಬತ್ತೈದು ರೂಪಾಯಿ ಆಗೋಯ್ತು. ಮೊನ್ನೆ ಏಯ್ಟಿ ರುಪೀಸ್ ಇತ್ತು, ಮತ್ತೆ ಏಯ್ಟಿ ಒನ್ ರುಪೀಸ್ ಆಯಿತು, ಇವಾಗ ಮತ್ತೆ eighty four rupees ninety paisa ಆಗೋಗಿದೆ. ಬೆಳ್ಳಿ ದರ ಮಾತ್ರ ನಿಂತಲ್ಲಿ ನಿಲ್ತಿಲ್ಲ, ಏರಿಕೆ ಆಗ್ತಿದೆ, ಇಳಿಕೆ ಆಗ್ತಿದೆ. ಹಾಗೇನೆ ನೀವು ಕೆ ಜಿ ಲೆಕ್ಕದಲ್ಲಿ ತಗೋತೀನಿ ಅಂದ್ರೆ ಎಂಬತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇವತ್ತಿನ ಬೆಳ್ಳಿ ದರ. ಇದು ಬೆಂಗಳೂರಿನ ದರ ಹೇಳ್ತಾ ಇರುವಂಥದ್ದು. ಸೊ ಗೊತ್ತಾಯ್ತಲ್ಲ ಎಷ್ಟು ಏರಿಕೆ ಆಗಿದೆ ಮಾರುಕಟ್ಟೆಯಲ್ಲಿ, ಎಷ್ಟು ಇಳಿಕೆ ಆಗಿದೆ ಅಂತ ಹೇಳಿ. ಇದೇ ರೀತಿ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋದ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಹೇಳಿದ್ರೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಕೂಡ ಮರೆಯಕ್ಕೆ ಹೋಗ್ಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.